ಆತ್ಮೀಯರೇ, ಜನ ಕನ್ನಡ ವಾಹಿನಿಗೆ ಸ್ವಾಗತ. ನಾನು ಲಿಂಗರಾಜ್ ಧಾರವಾಡ. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ನಾಡಿನಾದ್ಯಂತ ಎಲ್ಲ ಪ್ರಾಂತ್ಯದಲ್ಲಿಯೂ ಕನ್ನಡ ರಾಜ್ಯೋತ್ಸವವನ್ನು ಅತಿ ವಿಜೃಂಭಣೆಯಿಂದ, ಸಡಗರದಿಂದ ಆಚರಿಸಲಾಗುತ್ತಿದೆ. ಅದರಲ್ಲಿ ಉತ್ತರ ಕರ್ನಾಟಕದ ಹೆಬ್ಬಾಗಿಲಾದ ಹೆಸರುವಾಸಿಯಾಗಿರುವ ಹುಬ್ಬಳ್ಳಿಯಲ್ಲಿ ಶ್ರಮಜೀವಿ ಅಟೋರಿಕ್ಷಾ ಚಾಲಕರ ಸಂಘದ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದ ಬಗ್ಗೆ ವರದಿ ಜಗದೀಶ್ ಉಣಕಲ್ ಅವರಿಂದ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ರಮೇಶ್ ಮಹದೇವಪ್ಪನವರು, ಸರ್ವಧರ್ಮ ಸಮಾಜ ಸೇವಕರು ಆಗಮಿಸಿದರು. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಧಾರವಾಡ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಮಂಜುನಾಥ್ ಲೋತಿಮಠ ಅವರು ಆಗಮಿಸಿದ್ದರು. ಅರ್ಜುನ್ ಅನಿಲ್ ಕುಮಾರ್ ಪಾಟೀಲ್, ಕಾಂಗ್ರೆಸ್ ಯುವ ಧುರೀಣರು, ಮಹಾಂತೇಶ್ ಬಂಕಾಪುರ್, ಖ್ಯಾತ ಡೆವಲಪರ್ ಅವರು, ರಾಜು ಸಂಬ್ರಾಣಿ ಸಮಾಜ ಸೇವಕರು, ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸುರಕ್ಷಾ ಸಂಘದ ಬಡೇಘರ್, ಶ್ರಮಜೀವಿ ಆಟೋ ರಿಕ್ಷಾ ಚಾಲಕರ ಸಂಘದ ಅಧ್ಯಕ್ಷರಾದ ಚಿದಾನಂದ ಸವದತ್ತಿ ಆಗಮಿಸಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನು ಶ್ರಮಜೀವಿ ಆಟೋ ರಿಕ್ಷಾ ಚಾಲಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಪುಂಡ್ಲಿಕ್ ಬಡಿಗೇರ್, ಗೌರವ ಅಧ್ಯಕ್ಷರು ಮುಸ್ತಾಕ್ ಕರ್ಜಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಅಲ್ಲದೆ ಅಕ್ಕಮ್ಮ ಹೆಗಡೆ, ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷರು, ನಿವೃತ್ತ RTO ಅಧಿಕಾರಿ 42 ಮಠ ಹಾಗೂ ಹಾಲಿ ಅಧಿಕಾರಿ ಕೊಪ್ಪಳ RTO ಹಿರಿಯ ಅಧಿಕಾರಿ ಕೆ ದಾಮೋದರ್, ರಂಗ ಕಿರುತೆರೆ ಕಲಾವಿದ ರಮೇಶ್, KLE school principal Manjunath Manvi ಇವರೆಲ್ಲರೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಇಂಡಿಯನ್ ಆಟೋ ನಿಲ್ದಾಣದಲ್ಲಿ ನಾಡದೇವಿ ತಾಯಿ ಭುವನೇಶ್ವರಿಯ ಪೂಜೆ ಮಾಡುವ ಮುಖಾಂತರ ಅಕ್ಷಯ ಕಾಲೋನಿ ಮಾರ್ಗವಾಗಿ ವಿದ್ಯಾನಗರ ಮುಖ್ಯ ರಸ್ತೆಯಾಗಿ ತೆರಳಿ ಅಕ್ಷಯ ಕಾಲೋನಿ ಇಂಡಿಯನ್ ಆಟೋ ನಿಲ್ದಾಣದಲ್ಲಿ ಕಾರ್ಯಕ್ರಮವನ್ನು ಮುಕ್ತ ಮಾಡಲಾಯಿತು. ತದನಂತರ 5:11, 5/11/2025ರವರೆಗೆ ಸಾರ್ವಜನಿಕರ ವೀಕ್ಷಣೆಗಾಗಿ ನಾಡದೇವಿ ಭುವನೇಶ್ವರಿಯ ಮೂರ್ತಿಯನ್ನು ಆಟೋ ರಿಕ್ಷಾ ನಿಲ್ದಾಣದಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ದಯವಿಟ್ಟು ಜನ ಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.
ತುಂಬಾ ತುಂಬಾ ಧನ್ಯವಾದಗಳು. ಎಲ್ಲರೂ ಸಹಕರಿಸಬೇಕಾಗಿ ನಾವು ವಿನಂತಿ ಮಾಡ್ಕೊತೀನಿ. ಸಹಕಾರ ನೀಡ್ಕೊಂತ ಬಂದಿದ್ದಾರೆ. ಇವತ್ತು ಸಂಭ್ರಮದ ದಿನಾಚರಣೆ ಕನ್ನಡ. ಇವತ್ತು ನಮ್ಮ ಕನ್ನಡಿಗರ ಎಲ್ಲಾ ಮನಸ್ಸುಗಳು ಒಂದಾಗುವಂತ ದಿನ ಇದು. ಇವತ್ತು ಸರ್ಕಾರ, ಅರೆ ಸರ್ಕಾರ ಎಲ್ಲಾ ಕಚೇರಿಯಲ್ಲೂ ತುಂಬಾ ತುಂಬಾ ಧನ್ಯವಾದಗಳು. ಇನ್ನೊಬ್ಬ ಮುಖ್ಯ ಅತಿಥಿಯಾದ ನಮ್ಮ ಕೆಲಸ ನಮಗೆ ಸಹಕಾರ ನೀಡಿದಂತ ಈ ವೇದಿಕೆ ಮೇಲೆ ಇರುವಂತ ಎಲ್ಲರೂ ತಮ್ಮ ಚಪ್ಪಾಳೆಯನ್ನ ತಟ್ಟಬೇಕಂತ ವಿನಂತಿ ಮಾಡ್ಕೊಳ್ತೀನಿ. ಆದ್ರೆ ಈಗ ಇಲ್ಲಿ ಕಾರ್ಯಕ್ರಮನ ಏನು ಮಾತನಾಡಿ ತಮಗೆಲ್ಲ ಉದ್ದೇಶಿಸಿ ಮಾತಾಡ್ತಾರ. ನಮ್ಮ ರ್ಯಾಲಿಯನ್ನ ನಮಗೆ ಏನೋ ಇದು ಮಾಡ್ತಾರ, ಪರವಾನಗಿ ನೀಡ್ತಾರ, ನಮಗೆ ರ್ಯಾಲಿಯನ್ನ ಮುಂದುವರೆಗೆ ನಮ್ಗೆ ಅನುಕೂಲ ಮಾಡಿಕೊಡ್ತಾರ. ನಾವು ಮುಂದಿನ ಕಾರ್ಯಕ್ರಮಕ್ಕೆ ಹೋಗಿ ಅಲ್ಲೂ ನಾವು ಹೋಗಿ ಕೆಎಂಸಿ ವಿದ್ಯಾನಗರ ಮುಖ್ಯ ರಸ್ತೆಯಿಂದ ಹೋಗಿ ನಾವು ಶಿರೂರ್ ಪಾರ್ಕ್ ಮಾರ್ಗವಾಗಿ ಅಕ್ಷಯ್ ಕಾಲೋನಿ ನಿಲ್ದಾಣದಲ್ಲಿ ಪ್ರಮುಖವಾಗಿ ಸುಮಾರು ವರ್ಷದ ಒಂದು ಕನಸಿತ್ತು ನಮ್ಮ ಚಾಲಕರದು, ನಮ್ಮ ಸಂಘದ ಲೀಡರ್ಸ್. ಏನಪ್ಪಾ ಅಂತಂದ್ರ ನಾಡದೇವಿಯ ಭುವನೇ.